ಇವತ್ತು ಸುಮಾರು ನಾಲ್ಕು ನೂರ ನಲವತ್ತು ಕೋಟಿ ರೂಪಾಯಿ ಅದರಲ್ಲಿ ಕೆ ಕೆ ಆರ್ ಡಿ ಬಿ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಅದರ ಕೆಳಗೆ ಇನ್ನೂರ ಎಂಟು ಕೋಟಿ ಎರಡೂ ಸೇರಿ ನಾಲ್ಕು ನೂರ ನಲವತ್ತು ಕೋಟಿ ರೂಪಾಯಿ ಹಣವನ್ನು ಯಾದಗಿರ್ ಜಿಲ್ಲೆಯಲ್ಲಿ ಇವತ್ತು ಖರ್ಚು ಮಾಡ್ತಾ ಇದ್ದಾರೆ ಹಾಂ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಈ ಒಂದು ಬಂಜಾರ ಭವನದ ಹಾಗೂ ನಮ್ಮ ಅನೇಕ ಆರೋಗ್ಯ ಇವೇನು ಸಬ್ ಸೆಂಟರ್ಸ್ ಏನಿವೆ ಮೆ ಅವೆಲ್ಲನೂ ಕೂಡ ಸೇರಿ ಸಾ ಈ ಹಣವನ್ನು ಕೊಟ್ಟಿದ್ದಾರೆ ಈ ವರ್ಷಕ್ಕಾಗಿ ದಯವಿಟ್ಟು ಈ ಹಣ ಭಾಳ ಬೇಗನೆ ಖರ್ಚು ಮಾಡಿ ಮತ್ತೆ ಸಿದ್ದರಾಮಯ್ಯನವ್ರಿಗೆ ಕೇಳಿಕೊಂಡು ಮುಂದಿನ ಕೆಲಸವನ್ನು ಮಾಡಬೇಕು ಯಾಕಂದರೆ ನಮಗೆ ಹಣ ಸಿಕ್ಕ ಮೇಲೂ ಕೂಡ ಇಲ್ಲಿನ ಜನ ಕೆಲಸ ಮಾಡದೆ ಹೋದರೆ ಬರೇ ನಾನು ನೀನು ಹೇಳಿ ಕಚ್ಚಾಡ್ಕೊಂಡಿದ್ದರೆ ಯಾವ ಕೆಲಸನೂ ಕೂಡ ಆಗೋದಿಲ್ಲ ಅದಕ್ಕಾಗಿ ದಯವಿಟ್ಟು ಇದಕ್ಕೆ ಹಣ ಖರ್ಚು ಮಾಡಿ ಮತ್ತು ಈ ವರ್ಷ ಐ ಐವ ಐದು ಸಾವಿರ ಕೋಟಿ ಏನು ಇಡೀ ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕ ಕೊಟ್ಟಿದ್ದಾರೋ ಅದನ್ನು ಖರ್ಚು ಮಾಡಿ ತೋರಿಸ್ಬೇಕು ಯಾವಾಗಲೂ ನಮಗೆ ಸಿದ್ದರಾಮಯ್ಯನವರು ಹೇಳ್ತಾರೆ ನೀವು ಕೊಟ್ಟ ಹಣನೇ ಖರ್ಚು ಮಾಡೋದಿಲ್ಲ ನಾ ಎಲ್ಲಿಂದ ಕೊಡಲಿ ಮತ್ತೆ ಬೇರೆ ಮಂತ್ರಿಗಳು ಹಾಗೆ ಹೇಳ್ತಾರೆ ಅದಕ್ಕೆ ದಯವಿಟ್ಟು ಆ ಕಪ್ಪು ಚುಕ್ಕೆ ನಮ್ಮ ಮಂತ್ರಿಗಳ ಮೇಲೆ ಎಮ್ ಎಲ್ ಎಗಳ ಮೇಲೆ ಬರಬಾರ್ದು ಅಧಿಕಾರಿಗಳ ಮೇಲೆ ಬರಬಾರ್ದು ನೀವು ಆ ಹಣವನ್ನು ಖರ್ಚು ಮಾಡಿ ಜನರಿಗೆ ಏನು ಸೌಲಭ್ಯಗಳನ್ನು ಕೊಡಬೇಕು ಅದು ಕೊಟ್ಟೇ ತೀರಬೇಕು ಅಂಥೇಳಿ ನನ್ನ ಸಲಹೆ ದಯವಿಟ್ಟು ಆ ಕೆಲಸ ನೀವು ಮಾಡ್ತೀರಿ ಅಂಥೇಳಿ ನಾನು ತಿಳ್ಕೊಂಡಿದ್ದೇನೆ ಅದು ಅಲ್ಲೇ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಭಾಳ ಹಿಂದುಳಿದಿದ್ದೇವೆ ಅದು ಸಿದ್ದರಾಮಯ್ಯನವರಿಗೆ ಗೊತ್ತು ಈ ಭಾಗದಲ್ಲಿ ಶಿಕ್ಷಕರ ಕೊರತೆ ಇದೆ ಶಿಕ್ಷಕರು ಇಲ್ಲದ ಕಾರಣ ನಾವು ಏಳು ಜಿಲ್ಲೆಯವರು ಇಪ್ಪತ್ತೆಂಟನೇ ನಂಬರ್ ಮೇಲೆ ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ ಐದು ಹೀಗೆ ನಮ್ಮ ನಂಬರ್ ಕೆಳಗಿನ ನಂಬರೇ ಎಲ್ಲ ಬೀದರ್ ಹಿಡ್ಕೊಂಡು ಬಳ್ಳಾರಿಯವರಿಗೆ ಅದೇ ರೀತಿಯಾಗಿ ಒಂದು ಕಡೆ ನಮ್ಮ ಎಂಪ್ಲಾಯ್ಮೆಂಟ್ ಇಲ್ಲಿರ್ತಕ್ಕಂಥ ಎಂಪ್ಲಾಯ್ಮೆಂಟ್ ತುಂಬತಕ್ಕಂಥದ್ದು ಬಹಳ ಅವಶ್ಯ ನೌಕರಿಗಳು ತುಂಬಿ ಅದಕ್ಕೆ ಸ್ಟೇ ಕೊಡಬೇಡಿ ಮತ್ತು ಸ್ಟೇ ಕೊಡೋ ಅವಶ್ಯ ಕಾನೂನಲ್ಲೇ ಇದೆ ನಿಮ್ಮಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಏನು ಕೆಲಸಕ್ಕೆ ನೀವು ಜನರನ್ನು ತುಂಬಬೇಕು ಅವ್ರಿಗೆ ತುಂಬಕ್ಕೆ ಎಂದೂ ಕೂಡ ಫೈನಾನ್ಷಿಯಲ್ ಅಡ್ಡಿ ಇಲ್ಲ ಆರ್ಥಿಕ ತೊಂದರೆ ಇಲ್ಲ ಬಾಕಿ ಬಾಕಿ ಪ್ರದೇಶಗಳಲ್ಲಿ ಆರ್ಥಿಕ ತೊಂದರೆಯಿಂದ ನೀವು ನಿಲ್ಲಿಸಬಹುದು ಆದರೆ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೇ ಹುದ್ದೆ ತುಂಬಬೇಕಾದರೆ ಅದಕ್ಕೆ ಆರ್ಥಿಕ ಸಪೋರ್ಟ್ ಅಥವಾ ಅನುಮತಿ ಬೇಕಾಗಿಲ್ಲ ಅದು ನಿಮ್ಮ ಕೈಯಲ್ಲೇ ಇದೆ ದಯವಿಟ್ಟು ಆ ಕೆಲಸ ಮಾಡಿ ಈ ಭಾಗಕ್ಕೆ ಹೆಚ್ಚಿನ ಈಗ ಶಿಕ್ಷಕರು ಏನೇನು ಹುದ್ದೆಗಳು ಖಾಲಿ ಅವು ತುಂಬಬೇಕು ನನಗೆ ಗೊತ್ತಾಗಿದೆ ಅದು ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೊಂಡು ಈ ಹುದ್ದೆಗಳನ್ನು ನಿಲ್ಲಿಸಿದ್ದಾರೆ ಅಂತ ಈಗ ನಮ್ಮ ಸ್ಥಿತಿ ಈ ರೀತಿಯಾಗಿದೆ ಅದಕ್ಕೆ ನನ್ನ ಒಂದು ಸಲಹೆ ಇದೆ ಏನು ಸಲಹೆ ಅಂದರೆ ಎಲ್ಲಿ ಅಬ್ಜೆಕ್ಷನ್ ಇದೆ ಯಾವ ಜನರಿಗೆ ಅಬ್ಜೆಕ್ಷನ್ ಇದೆ ಅಷ್ಟು ಜನರಿಗೆ ನೀವು ಬೇಕಾರ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು ಹದಿನೆಂಟು ಪರ್ಸೆಂಟು ಜನರಿಗೆ ಬ್ಯಾಕ್ಲಾಗ್ ವೇಕೆನ್ಸಿ ತುಂಬಿ ಅವ್ರಿಗೆ ಸೆಪರೇಟ್ ಕೊಟ್ಬಿಡಿ ಅಟ್ಲೀಸ್ಟ್ ಈಗ ಎಂಬತ್ತೆರಡು ಪರ್ಸೆಂಟ್ ಜನರಿಗೆ ಅನ್ಯಾಯ ಆಗ್ತಕ್ಕಂಥದ್ದನ್ನ ನಾವು ತುಂಬದೆ ಹೋದರೆ ನಮ್ಮ ಮಕ್ಕಳು ಬೀದಿ ಪಾಲಾಗ್ತಾರೆ ನಮ್ಮ ಮಕ್ಕಳಿಗೆ ಸಿ ಗಣಿತ ಕಲಿಸೋರಿಲ್ಲ ಸೈನ್ಸ್ ಕಲ್ಸೋರಿಲ್ಲ ಆಮೇಲೆ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಕಲಿಸೋರಿಲ್ಲ ಇಲ್ಲೆಲ್ಲ ಬಂದವರು ಒಂದು ವರ್ಷದ ಒಳಗೆ ಮತ್ತೆ ಮೈಸೂರು ಹಾದಿ ಹಿಡಿತಾರೆ ನೀವೇನೋ ನಮ್ಮ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ಬೆಂಗಳೂರಿಗೆ ಇದು ಯಾವುದದು ಸಿಂಗಾಪುರ್ ಮಾಡಬೇಕು ಅಂತ ಹೇಳಿ ಹಿಂದೆ ನಮ್ಮ ನಮ್ಮ ಕಾಲದಲ್ಲಿಯೂ ಕೂಡ ಇವರು ಎಸ್ ಎಮ್ ಕೃಷ್ಣ ಹೇಳ್ತಿದ್ರು ನಾವು ಬೆಂಗಳೂರಿಗೆ ಸಿಂಗಾಪುರ್ ಮಾಡ್ತೀವಿ ನೀವು ಸಿಂಗಾಪುರ ಮಾಡ್ಕೊಳ್ಳಿ ನಮಗೇನು ಬೇಡ ನಮಗೆ ಮೈಸೂರು ಬೆಂಗಳೂರು ಮಾಡಿದ್ರೆ ಸಾಕು ಸಿದ್ರ ಸಿದ್ದರಾಮಯ್ಯನ ಮೈಸೂರು ಶಿವಕುಮಾರನು ಬೆಂಗಳೂರು ಇದು ಆದರೂ ಸಾಕು ನಮಗ ಆಮೇಲೆ ಸಿಂಗಾಪುರ್ ನೋಡೋಣ ಅದಕ್ಕಾಗಿ ದಯವಿಟ್ಟು ಇದ್ರ ಕಡೆ ಲಕ್ಷ್ಯ ಕೊಡಿ ಭರ್ತಿ ಆಗಬೇಕು ಬೇರೆಯವ್ರ ಮನಸ್ಸು ಒಲಿಸ್ಬೇಕು ಅವ್ರಿಗೆ ಬೇಕು ಅಂತಂದರೆ ಯಾವ ರೀತಿಯಾಗಿ ನೀವು ಎಷ್ಟು ಜಾಗಗಳನ್ನು ಎಷ್ಟು ಪರ್ಸೆಂಟೇಜನ್ನು ಅದು ಇಡಬೇಕು ಅದನ್ನು ಇಡಿ ಎಲ್ಲಕ್ಕೂ ಕೂಡ ನೀವು ಮಾಡಕ್ಕೆ ಹೋಗಬೇಡಿ ಯಾಕಂದರೆ ಈ ಕಠಿಣ ಪರಿಸ್ಥಿತಿ ಇದೆ ನಾನು ಯಾವುದೇ ಒಂದು ಸಮಾಜದ ಬಗ್ಗೆ ಹೇಳಲ್ಲ ಯಾವುದೇ ಒಂದು ಇವ್ರಿಗೆ ಹೇಳೋದಿಲ್ಲ ನೀವು ಬ್ಯಾಕ್ಲಾಗ್ ಹುದ್ದೆ ತುಂಬಕ್ಕೆ ಜಾಗ ಖಾಲಿ ಇಡಿ ಆ ಬ್ಯಾಕ್ಲಾಗ್ ಬೇಕಾರ ಒಂದು ತಿಂಗಳಾದ ಮೇಲೆ ತುಂಬಿ ಎರಡು ತಿಂಗಳಾದ ಮೇಲೆ ತುಂಬಿ ಮೂರು ತಿಂಗಳಾದ ಮೇಲೆ ತುಂಬಿ ಆದರೆ ಉಳಿದಂಥ ಜಾಗಗಳು ನೀವು ತುಂಬಿದರೆ ನಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರೆ ಇಲ್ಲರ ಪುನಃ ದಡ್ಡ್ರಾಗಿ ಉಳಿತಾರೆ ಬೇರೆಯವರು ಗುಲಾಮಗಿರಿ ಮಾಡ್ತಾರೆ ಅದಕ್ಕೆ ಇಷ್ಟು ಮಾತ್ರ ನಿಮಗೆ ಕೇಳಿಕೊಂಡು ಅಭಿವೃದ್ಧಿಗೆ ಇನ್ನೂ ಹೆಚ್ಚಿನ ಹಣ ಕೊಡಲೇಬೇಕಾಗ್ತದೆ ಮತ್ತು ಸಿದ್ದರಾಮಯ್ಯನವರು ಇದಕ್ಕೆ ಹೆಚ್ಚಿನ ಸಹಕಾರ ಕೊಡ್ತಾರೆ ಅಂತ ನನ್ನ ನಂಬಿಕೆ ಇದೆ ಮತ್ತು ನಾನು ಯಾವಾಗಲೂ ಕೂಡ ಅವರಿಗೆ ಒಂದು ಇಲ್ಲ ಒಂದು ಹೇಳುತ್ತಾ ಇರ್ತೇನೆ ಬಹುಶಃ ನಿಮ್ಮೆಲ್ಲರ ಅಭಿವೃದ್ಧಿಗಾಗಿ ಅವರಿಗೂ ಚಿಂತನೆ ಇದೆ ಅದಕ್ಕೆ ಅವರು ಈ ಕೆಲಸ ಮಾಡ್ತಾರೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ನಾನು ನಮಸ್ಕಾರ ಮಾಡ್ತೇನೆ ಯಾಕಂದರೆ ನನಗೆ ಅಲ್ಲಿ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಒಂದು ಫ್ಲೈಟ್ಲಿಂದ ಸುಮಾರು ಮುನ್ನೂರ ಸಮೀಪ ಸಮೀ ಎಪ್ಪತ್ತು ಜನ ಮುನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತು ಜನ ಇವತ್ತು ಇದು ಆಗಿದ್ದಾರೆ ವಿದ್ಯಾರ್ಥಿಗಳನ್ನೂ ಸತ್ತಿದೆ ಅದನ್ನು ನಾನು ನೋಡಲಿಕ್ಕೆ ಇದ್ದೇನೆ ಅದಕ್ಕೆ ಕ್ಷಮಿಸಬೇಕು ನಾನು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ಮತ್ತು ಈಗಾಗಲೇ ಸಂಚಾಪ್ ಸಂತಾಪ ಸೂಚನೆ ತಾವು ಮಾಡಿದ್ರಿ ಅದನ್ನು ಕೂಡ ನಾನು ಅಲ್ಲಿ ಹೇಳ್ತೇನೆ ನಮ್ಮ ಭಾಗದಲ್ಲಿ ಇಂಥ ಒಂದು ಸಮಾರಂಭ ಇದ್ದರೂ ಕೂಡ ಅದನ್ನು ನಾನು ಬಿಟ್ಟು ಬಂದಿದ್ದೇನೆ ನಮ್ಮ ಯಾದಗಿರಿ ಜನತೆ ಶಾಪೂರ್ ಸುರ್ಪೂರ್ ಈ ಭಾಗದ ಜನ ಕುರ್ಮಟ್ಕಲ್ ಯಾವಾಗಲೂ ಅಭಿವೃದ್ಧಿ ಪರ ಇರ್ತಾರೆ ಎಂದೂ ಕೂಡ ಯಾರಿಗೂ ಯಾವ ಸರ್ಕಾರಕ್ಕೂ ತೊಂದರೆ ಕೊಟ್ಟಿಲ್ಲ ಕೆಲವು ಜನ ಇರ್ತಾರೆ ಅವ್ರಿಗೆ ಅಭಿವೃದ್ಧಿ ಬೇಕಾಗಿಲ್ಲ ಬರೀ ದುಡ್ಡು ಬೇಕು ಅದು ಹಿಂದೆಂದೂ ಮಾಡಿಲ್ಲ ನಾನೇ ನಲವತ್ತು ವರ್ಷ ಮೂವತ್ತೊಂಬತ್ತು ವರ್ಷ ಇಲ್ಲಿದ್ದೆ ಆದರೆ ನಾವು ಅಭಿವೃದ್ಧಿ ಯಾಕೆ ಮಾಡಿದ್ದೇವೆ ಅನ್ನೋದು ಇವ್ರಿಗೆ ಗೊತ್ತಿದೆ ಯಾವ ಕೆರೆಯೇ ಆಗಲಿ ರೋಡ್ದು ಆಗಲಿ ಲೈಟಿಂದಾಗಲಿ ಇಲ್ಲಿ ನಾನು ಬಂದಾಗ ಐದು ಊರಿಗೆ ಲೈಟ್ ಇತ್ತು ಫೈವ್ ವಿಲೇಜಸ್ ನಾನು ಎಮ್ ಎಲ್ ಎ ಆ ಆದಮೇಲೆ ನಾಲ್ಕೈದು ಸಲ ಚುನಾವಣೆ ಆದಮೇಲೆ ಪ್ರತಿ ಹಳ್ಳಿ ಪ್ರತಿ ಒಂದು ತಾಂಡಕ್ಕೆ ಲೈಟ್ ಮಾಡಿಕೊಟ್ಟೇವೆ ಪ್ರತಿ ಒಂದು ತಾಂಡಕ್ಕೆ ನಾವು ರೋಡ್ ಮಾಡಿಕೊಟ್ಟೇವೆ ಕೆರೆಗಳು ದುರಸ್ತು ಮಾಡಿಕೊಟ್ಟೇವೆ ಲಿಫ್ಟ್ ಇರಿಗೇಷನ್ ನೀರು ತರ್ತಕ್ಕಂಥದ್ದು ಮಾಡಿದೆವು ಇವೆಲ್ಲ ಕೆಲಸ ಮಾಡಿದ್ದೇವೆ ಆದರೆ ಕೆಲವು ಸಲ ನಮ್ಮ ಜನ ಮರ್ತು ಹೋಗ್ತಾರೆ ಅದು ನಮಗೆ ದುಃಖ ಅನ್ನಿಸ್ತದೆ ಬಟ್ ಈ ಸಂದರ್ಭದಲ್ಲಿ ಪದೇ ಪದೇ ನಾನು ಅದು ಹೇಳಕ್ಕೆ ಹೋಗೋದಿಲ್ಲ ದಯವಿಟ್ಟು ನೀವು ಸರ್ಕಾರದ ಸಿಗ್ತಕ್ಕಂಥ ಲಾಭವನ್ನು ಪಡೀರಿ ಸಿದ್ದರಾಮಯ್ಯ ಅವರು ಏನು ಹೇಳಿದಾರೋ ಮತ್ತು ಅಥವಾ ಕೊಟ್ಟಿದ್ದಾರೋ ಕೊಡ್ತೀನಿ ಅಂತ ಹೇಳಿದಾರೋ ಇವೆಲ್ಲವೂ ಕೂಡ ತೆಗೆದುಕೊಂಡು ಅದರ ಲಾಭ ಪಡ್ಕೊಳ್ಬೇಕು ಮತ್ತು ಇದಕ್ಕೆ ವಿಶೇಷವಾಗಿ ದಿನೇಶ್ ಗುಂಡ್ರು ಅವರು ಆಗಲಿ ಶರಣ ಪ್ರಕಾಶ್ ಆಗಲಿ ನಮ್ಮ ಈಶ್ವರ ಖಂಡ್ರೆ ಆಗಲಿ ಮಹಾದೇವ ಆಗಲಿ ಇವರೆಲ್ಲರೂ ಕ್ಷಮಿಸಬೇಕು ಯಾರ್ದಾರು ಮರ್ತೋದ್ರೆ ಇವರು ನಿಜವಾಗ್ಲಿ ಇಲ್ಲಿ ಬಂದು ನಮಗೆ ಸಹಾಯ ಮಾಡೋಕ್ಕೆ ಬಂದಿದ್ದಾರೆ ಅವ್ರ ಮಾತನ್ನು ನೀವು ಕೇಳಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಹಿಂದ್ ಜೈ ಕರ್ನಾಟಕ